ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ರತನ್ ಜಾಯ್ ಕಬ್ಬೂರ್. 2023-24ನೇ ಸಾಲಿಗೆ ಇಂದಿರಾ ಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿಯಿಂದ ಬಿಎಡ್ಗೆ ಅಧಿಕೃತವಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹೌದು, ಇಗ್ನೋ ಮೂಲಕ 2024ರ ಜನವರಿ ಸೈಕಲ್ಗೆ ಬಿಎಡ್ ಪ್ರವೇಶಾತಿಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದ್ದು, ಯಾರಿಲ್ಲಿ ಬಿಎಡ್ ಅನ್ನ ಮಾಡಬಹುದು, ಏನೇನು ಅರ್ಹತೆಗಳು ಬೇಕಾಗುತ್ತೆ, ಇದಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ದಿನಾಂಕಗಳೇನು ಇತ್ಯಾದಿ ವಿವರಗಳನ್ನು ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಆರಂಭದಲ್ಲಿ ಒಂದು ಸ್ಪಷ್ಟತೆಯನ್ನು ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಅಂತಂದ್ರೆ, ಇಗ್ನೋ ಅಂದ್ರೆ ಇಂದಿರಾ ಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿ ಮೂಲಕ ಕೊಡ್ತಾ ಇರುವಂತಹ ಬಿಎಡ್ ಕೋರ್ಸ್ ಇದು. ಓಪನ್ ಅಥವಾ ಡಿಸ್ಟೆನ್ಸ್ ಮೋಡ್ ಅಥವಾ ಎಕ್ಸ್ಟರ್ನಲ್ ಅಥವಾ ದೂರ ಶಿಕ್ಷಣ ಅಥವಾ ಬಾಹ್ಯ ಶಿಕ್ಷಣ. ಇದು ರೆಗ್ಯುಲರ್ ಆದಂತಹ ಬಿಎಡ್ ಕೋರ್ಸ್ ಅಲ್ಲ, ಇದೊಂದು ಎಕ್ಸ್ಟರ್ನಲ್ ಅಥವಾ ಡಿಸ್ಟೆನ್ಸ್ ಮೋಡ್ ಅಥವಾ ಓಪನ್ ಯೂನಿವರ್ಸಿಟಿಯಿಂದ ಕೊಡ್ತಾ ಇರುವಂತಹ ಬಿಎಡ್ ಕೋರ್ಸ್ ಆಗಿರುವಂತದ್ದು. ನಿಮಗೆ ಈಗಾಗಲೇ ಗೊತ್ತಿದೆ, ನಾನು ನಿಮಗೆ ಎಕ್ಸ್ಟರ್ನಲ್ ಮೂಲಕ ಬಿಎಡ್ ಮಾಡಬೇಕು ಅಥವಾ ಓಪನ್ ಅಥವಾ ಡಿಸ್ಟೆನ್ಸ್ ಮೋಡ್ ನಲ್ಲಿ ನೀವು ಬಿಎಡ್ ಅನ್ನ ಮಾಡಬೇಕು ಅಂದ್ರೆ ಅದಕ್ಕೆ ಒಂದಿಷ್ಟು ಅರ್ಹತೆಗಳು ಬೇರೆನೇ ಇರ್ತವೆ ಅನ್ನೋದ್ರ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ಹಂಚಿಕೊಂಡಿದ್ದೀನಿ. ಆ ಪೈಕಿ ಇಲ್ಲೂ ಕೂಡ ಕೆಲವೊಂದಿಷ್ಟು ಅರ್ಹತೆಗಳನ್ನು ನಿಗದಿಪಡಿಸ್ತಾ ಇದ್ದಾರೆ. ಏನು ಅಂತಂದ್ರೆ, Bachelor of Education programme B.Ed, ಇದಕ್ಕೆ ಅರ್ಹತೆಗಳು ಅಥವಾ ಎಲಿಜಿಬಿಲಿಟಿ ಏನು ಅಂತಂದ್ರೆ, candidates with at least 50% marks in their bachelor's degree and or in the master's degree in science, social science, commerce, humanities, bachelor's in engineering or technology with a specialization in science and mathematics with 55% marks or any other qualifications equivalent thereto. ಅಂದ್ರೆ ನೀವು ಯಾವುದೇ ಡಿಗ್ರಿನ 50% ಅಂಕಗಳೊಂದಿಗೆ ಪಡ್ಕೊಂಡಿರಬೇಕು ಅಥವಾ ಎಂಜಿನಿಯರಿಂಗ್ ಅನ್ನ 55% ಅಂಕಗಳೊಂದಿಗೆ ನೀವು ಪಡ್ಕೊಂಡಿದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಅಂಡ್ ಎರಡನೆಯ ಪ್ರಮುಖವಾದಂತಹ ಎಲಿಜಿಬಿಲಿಟಿ ಏನು ಅಂತಂದ್ರೆ, trained in service teachers in elementary education. ನೀವು ಈಗಾಗಲೇ ಕೆಲಸ ಮಾಡ್ತಾ ಇರಬೇಕು ಯಾವ್ದಾದ್ರು ಈ ಶಾಲೆಗಳಲ್ಲಿ ಅಥವಾ ಈ ಎಲಿಮೆಂಟರಿ ಎಜುಕೇಶನ್ ಅಥವಾ ಎಲಿಮೆಂಟರಿ ಸ್ಕೂಲ್ಗಳಲ್ಲಿ ನೀವು ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ರೆ ಅಂದ್ರೆ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಮೂರನೇದು, candidates who have completed a NCTE recognized teacher education program through face to face mode. ಅಂದ್ರೆ ಯಾವ್ದಾದ್ರು NCTE ಇಂದ ಮಾನ್ಯತೆ ಪಡೆದ ಯಾವ್ದಾದ್ರು ಕೋರ್ಸ್ ಅನ್ನ ರೆಗ್ಯುಲರ್ ಅಲ್ಲಿ ಮಾಡಿರಬೇಕು. ಉದಾಹರಣೆಗೆ TCH ಇರಬಹುದು ಅಥವಾ D.Ed ಇರಬಹುದು, ಡಿಪ್ಲೊಮಾ ಇನ್ ಎಲಿಮೆಂಟರಿ ಎಜುಕೇಶನ್ ಇರಬಹುದು, ಬ್ಯಾಚುಲರ್ ಇನ್ ಎಲಿಮೆಂಟರಿ ಎಜುಕೇಶನ್ ಇರಬಹುದು. ಸೊ ಈ ರೀತಿಯಾದಂತಹ ಕೋರ್ಸ್ಗಳನ್ನು ನೀವು NCTE ಮಾನ್ಯತೆ ಪಡೆದ ಯಾವ್ದಾದ್ರು ಒಂದು ಅಂಗೀಕೃತ ವಿದ್ಯಾಲಯದಿಂದ ಪಡ್ಕೊಂಡಿದ್ರೆ ಅಂದ್ರೆ ನೀವು ಈ ಇಗ್ನೋದ ಮೂಲಕ ಕೊಡ್ತಾ ಇರುವಂತಹ B.Ed ಗೆ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಸೊ ಸಲ್ಲಿಸೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಆಮೇಲೆ ಇದಕ್ಕೆ ಯಾವುದೇ ಏಜ್ ಲಿಮಿಟ್ ಇರೋದಿಲ್ಲ, ನೀವು ಮುಕ್ತವಾಗಿ ಅರ್ಜಿನ ಸಲ್ಲಿಸಬಹುದು. ಇದೊಂದು ಮುಕ್ತ ವಿಶ್ವವಿದ್ಯಾಲಯ ಆಗಿರೋದ್ರಿಂದ ಇಲ್ಲಿ ವಯಸ್ಸಿನ ನಿರ್ಬಂಧತೆ ಇರೋದಿಲ್ಲ. ಇನ್ನ ಹೆಂಗಿರುತ್ತೆ ಇದು ಅಂತಂದ್ರೆ, ನೀವು ಮೊದಲಿಗೆ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಳ್ಬೇಕು, ಆಮೇಲೆ ಎಕ್ಸಾಮ್ ಫೀಸ್ ಅನ್ನ ಕಟ್ಟಬೇಕು, ಆಮೇಲೆ ನಿಮ್ಗೆ ಎಂಟ್ರೆನ್ಸ್ ಎಕ್ಸಾಮ್ ನ ಮೂಲಕ B.Ed ಪ್ರವೇಶಾತಿಯನ್ನು ಕೊಡುವಂತದ್ದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಸೊ ಪ್ರಮುಖವಾದ ದಿನಾಂಕಗಳನ್ನ ನೋಡೋಣ. Availability of information bulletin 12th December 2023 ಇದೆ. ಅಂದ್ರೆ ಅವತ್ತು ಅಧಿಸೂಚನೆಯನ್ನ ಪ್ರಕಟಪಡಿಸಿದ್ದಾರೆ.
ಆನ್ಲೈನ್ ಅಪ್ಲಿಕೇಶನ್ ಸಬ್ಮಿಷನ್ ಸ್ಟಾರ್ಟ್ ಆಗಿದ್ದು ಅದೇ 12ನೇ ಡಿಸೆಂಬರ್ 2023ರಿಂದ. ಲಾಸ್ಟ್ ಡೇಟ್, ಇದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಯಾವಾಗಿದೆ ಅಂದ್ರೆ ಡಿಸೆಂಬರ್ 31, 2023 ಇದೆ. ಎಕ್ಸಾಮಿನೇಷನ್ ಇರೋದು 7ನೇ ಜನವರಿ 2023ಕ್ಕೆ. 2 ಗಂಟೆಗಳ ಒಂದು ಎಕ್ಸಾಮ್ ಆಗಿರುತ್ತಿದ್ದು. ಸೊ ಈಗಾಗಲೇ ಗೊತ್ತಿದೆ ನಿಮ್ಗೆ, ಈ ಪರೀಕ್ಷೆನ ನೀವು ತಗೊಳ್ಬೇಕು ಅಂತಂದ್ರೆ www.ignou.ac.in ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿ ನೀವು ಕಂಪ್ಲೀಟ್ ಇನ್ಫಾರ್ಮೇಶನ್ ಬುಲೆಟಿನ್ ಅನ್ನ ನೋಡಬಹುದು, ಫೀ ಸ್ಟ್ರಕ್ಚರ್ ಅನ್ನ ನೋಡಬಹುದು, ಕೋರ್ಸಸ್ ಬಗ್ಗೆ ನೋಡಬಹುದು, ಸ್ಪೆಷಲೈಸೇಷನ್ಸ್ ಬಗ್ಗೆ ನೋಡಬಹುದು, ಎಕ್ಸಾಮ್ ಸಿಲೆಬಸ್ ಬಗ್ಗೆ, ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಇತ್ಯಾದಿ ಎಲ್ಲ ರೀತಿಯ ವಿವರಗಳನ್ನು ಕೂಡ ನಿಮಗೆ ಇಲಾಖೆಯ ಅಧಿಕೃತವಾದಂತಹ ವೆಬ್ಸೈಟ್ ಪ್ರೊವೈಡ್ ಮಾಡ್ತದೆ. ಸೊ ಜೊತೆಗೆ ನೀವು ಏನಾದರೂ ಕ್ವೆರೀಸ್ ಇತ್ತಂದ್ರೆ ಅವರಿಗೆ ಸಂಪರ್ಕ ಸಹಾಯವಾಣಿಯನ್ನು ಕೂಡ ಕೊಟ್ಟಿದ್ದಾರೆ. 01129572945 ಅನ್ನುವಂತಹ ಈ ಸಂಪರ್ಕ ಸಂಖ್ಯೆಗೆ ನೀವು ಕರೆ ಮಾಡೋದ್ರ ಮೂಲಕ ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆಯೋದಕ್ಕೆ ನಿಮ್ಗೆ ಅವಕಾಶ ಇದೆ. So Indira Gandhi National Open University ಮತ್ತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಅಥವಾ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಗಳೇನಿದ್ದಾವೆ, ಇವೆರಡೂ ನಿಮಗೆ ಮುಕ್ತವಾಗಿ ಬಿ.ಎಡ್ ಅನ್ನು ಕೊಡುವಂತದ್ದು ಅಥವಾ ಬಾಹ್ಯ ಶಿಕ್ಷಣದ ಮೂಲಕ ಬಿ.ಎಡ್ ಪ್ರೋಗ್ರಾಮ್ ಅನ್ನು ಆಫರ್ ಮಾಡ್ತಾ ಇದ್ದಾವೆ. ಆದ್ರೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇಲ್ಲಿ ನೇರವಾಗಿ ಡಿಗ್ರಿಯನ್ನ ಪಾಸ್ ಆಗಿ ಅಥವಾ ಮಾಸ್ಟರ್ ಡಿಗ್ರಿಯನ್ನ ಪಾಸ್ ಆದ್ರೆ ನಮಗೆ ಈ ಬಿ.ಎಡ್ ಅನ್ನ ಮಾಡೋದಕ್ಕೆ ಅವಕಾಶ ಇರುವುದಿಲ್ಲ. ನಾವ್ ಈಗಾಗಲೇ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರಬೇಕು, ಮತ್ತೆ ಒಂದು ಯಾವ್ದಾದ್ರು NCTE ಮಾನ್ಯತೆಯ ಕೋರ್ಸ್ ಅನ್ನ ಮುಗಿಸ್ಕೊಂಡಿರ್ಬೇಕು, whether it is TCH, D.Ed or diploma in elementary education, bachelor in elementary education, ಈ ರೀತಿಯಾದ ಯಾವ್ದಾದ್ರು ಒಂದು ಕೋರ್ಸ್ ಅನ್ನು ಮುಗಿಸ್ಕೊಂಡಿದ್ರೆ ಮಾತ್ರ ನಮಗೆ ಬಿ.ಎಡ್ ಒಂದು ಪ್ರವೇಶ ಪಡೆಯೋದಕ್ಕೆ ಅವಕಾಶ ಇರ್ತದೆ ಅನ್ನೋದನ್ನ ಗಮನಿಸ್ತಾ, ಈ ಕುರಿತಾದ ಇನ್ನಷ್ಟು ವಿವರಗಳಿಗಾಗಿ ಡಿಸ್ಕ್ರಿಪ್ಷನ್ ನಲ್ಲಿರುವ ಲಿಂಕ್ ಅನ್ನ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿ ಆಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.